ಎನ್ ಎಚ್ ಕಾಮಗಾರಿಯವರು, that R K C construction ಅವರು ಬರೋದು, ದಾಂಧಲೆ ಮಾಡೋದು. ನಾವು ಭಾಳ ಜೋರಾಗಿ ನಮ್ಮ ಮೇಲೆ ಅಟ್ಯಾಕಿಗೆ ಬರ್ತಾರೆ.
ಅದೇ ಸ್ವಲ್ಪ ಸ್ವಲ್ಪ ಈ ಕಡೆ ಮಾಡೋದು, ಸುಮ್ಮನೆ ಜರ್ಸೋದು ಹೋಗೋದು. ಇವತ್ತು ರೋಡ್ ಎಷ್ಟು ಡ್ಯಾಮೇಜ್ ಆಗಿ ಕೂತ್ಕೊಂಡಿದೆ, ಅದನ್ನು ಸರಿಪಡಿಸೋಕೆ ಇವರಿಗೆ ಆಗಲ್ಲ.
ಆ ರಸ್ತೆಯ ಅಗಲೀಕರಣ ಆಗಬೇಕು. ಅಗಲೀಕರಣ ಆಗ ಆಗಬೇಕು ಅಂದಾಗ ಪರಿಸರವನ್ನು ನಾಶ ಮಾಡಿ ಅಗಲೀಕರಣ ಆಗಬೇಕಾಗಿದ್ದೇನಿಲ್ಲ.
chikkamagaluru ಜಿಲ್ಲೆ sringeri ತಾಲೂಕು ಯಡದಾಳು ಗ್ರಾಮಕ್ಕೆ ನಾವು ಇವತ್ತು ಬಂದಿದ್ದೀವಿ. ಯಡದಾಳು ಗ್ರಾಮದಲ್ಲಿ ಸತತವಾಗಿ ಒಂದೂವರೆ ವರ್ಷದಿಂದನೂ ಕೂಡ ಇಲ್ಲಿ ಗುಡ್ಡನ ಕೊರೆಯುವಂತಹ ಕೆಲಸಗಳು ನಿಟ್ಟಿನಲ್ಲಿ ನಡೀತಾ ಇತ್ತು. ಒಂದೂವರೆ ವರ್ಷದಿಂದನೇ ಮೂರು ಬಾರಿ ಗುಡ್ಡಗಳನ್ನು ಕೊರಿತಾ ಇದ್ರು. ಅದರಲ್ಲಂತೂ ಇತ್ತೀಚೆಗೆ ಈಗ ಒಂದು ವಾರದಿಂದನೂ ಕೂಡ ಅಧಿಕಾರಿಗಳು ಬಂದು ಹೇಳಿದ್ರು ಕೂಡ, ಇಲ್ಲಿ ಗುಡ್ಡ ಕೊರಿಬೇಡಿ ಅಂತ ಹೇಳಿದ್ರು ಕೂಡ, ಇಲ್ಲಿ ಏನು ಕಾಂಟ್ರಾಕ್ಟ್ ತಗೊಂಡಿರೋಂಥವ್ರು ಇಲ್ಲಿ ರೋಡನ್ನ ಅಗಲೀಕರಣ ಮಾಡಲಿಕ್ಕೆ, ರಸ್ತೆಯನ್ನ ಒಂದು ಎನ್ ಎಚ್ ಹೈವೇ ಮಾಡಲಿಕ್ಕೋಸ್ಕರ ಇಲ್ಲಿ ವಾಸ ಮಾಡ್ತಿರುವಂಥ ಸುತ್ತಮುತ್ತಲ ಜನರು ಏನು ವಾಸ ಮಾಡ್ತಿದ್ದಾರೆ, ಈ ಪ್ರದೇಶದಲ್ಲಿ ಗುಡ್ಡ ಇರುವಂತಹ ಜಾಗವನ್ನ ಕೊರಿಲಿಕ್ಕೆ ಮುಂದಾಗಿದ್ದಾರೆ. ಬನ್ನಿ ಸ್ನೇಹಿತರೆ, ಯಡದಾಳು ಗ್ರಾಮದಲ್ಲಿ ಸುತ್ತಮುತ್ತಲಿರುವಂತಹ ಗ್ರಾಮಸ್ಥರು, ಈ ಗುಡ್ಡಕ್ಕೆ ಸಂಬಂಧಪಡುವಂಥ ಸುತ್ತಮುತ್ತಲ ಏನು ಏನಿದ್ದಾರೆ ಗ್ರಾಮಸ್ಥರು, ಅವರಲ್ಲಿ ಯಾವ ರೀತಿ ಇಲ್ಲಿ ಸಮಸ್ಯೆನ ಎದುರಿಸ್ತಾ ಇದ್ದಾರೆ ಮತ್ತು ಈ ಗುಡ್ಡ ಕೊರೆಯೋದ್ರಿಂದ ಏನೆಲ್ಲ ಅನಾಹುತಗಳಾಗುತ್ತೆ ಅಂತ ಅಂದ್ಬಿಟ್ಟು ನಾವು ಅವರಲ್ಲೇ ಮಾತಾಡ್ಸೋಣ.
ನೇರವಾಗಿ ಮಾಡ್ಬೋದು, ಅದಕ್ಕಿಂತನೂ ಇದು ಭಾರಿ ಸೂಕ್ತವಾಗಿ ಜಾಗ. ಹ್ಞೂ ಇದ್ದಿದ್ರಲ್ಲಿ ಭಾರಿ ಜಾಗ ಹೋಗೋದಿಲ್ಲ, ಕೆಲಸನೂ ಕಮ್ಮಿ ಆಗುತ್ತೆ ಇದರಲ್ಲಿ. ಅದರಲ್ಲಿ ಭಾಳ ಕೆಲಸ, ಭಾರಿ ಹಣ ವೆಚ್ಚ ಮಾಡ್ಬೇಕಾದ್ರೆ ಕಾಡು ಹೋಗುತ್ತೆ. ಹಾಂ, ಅವಾಗ ನಮಗೂ ತೊಂದರೆ, ಎಲ್ಲರಿಗೂ ತೊಂದರೆನೇ, ಅರಣ್ಯನೂ ಭಾರಿ ಹೋಗುತ್ತೆ. ಹಂಗಿರುವಾಗ ಇಲ್ಲಿ ಶಾಶ್ವತವಾಗಿ ದಾರಿ, ಅದನ್ನು ಟರ್ನು ತೆಗೆಯೋದ್ರಿಂದ ಭಾರಿ ಒಳ್ಳೆಯದು ಅಲ್ಲಿಗಿಂತನೂ. ಇದು ನನ್ನ ಆಯ್ಕೆಗಳು.
ಏನ್ ಮಾಡ್ತಾ ಏನ್ ಮಾಡ್ತಾ ಇದಾರೆ ಅಲ್ಲಿ?
ಅಲ್ಲಿ ಏನು ಮಾಡ್ತಾರೆ ಅನ್ನೋದು ನಾವು ಹೋಗಿ ಅವರೇ ಬಂದೆಲ್ಲ ವಿಮರ್ಶೆ ಮಾಡೋದು. ನಾವು ಹೋಗಿ ತಡೆದ್ರೆ ಅವರು ಸುಮ್ಮನೆ ಇರೋದಿಲ್ಲ. ಅವ್ರು ನೋಡಬೇಕು ಅದು ಯಾವ ಕಡೆ ಎಷ್ಟು ಹೋಗುತ್ತೆ ಏನು ಅನ್ನೋದು, ಅಲ್ವಾ?
ಅದು ಏನ್ ನೋಡ್ಬೇಕು ಅಂತ,
ಯಾವುದು ಇದನ್ನು ಅದನ್ನು ನಿಲ್ಲಿಸಿ ಇದನ್ನ ಮಾಡಿ,
ಅದೇ ಏನ್ ಮಾಡ್ಬೇಕು, ಯಾವ್ದು ನಿಲ್ಲಿಸ್ಬೇಕು
ಅದನ್ನು ನಾನು ಜನಪ್ರತಿನಿಧಿ ನಿಲ್ಲಿಸ್ಬೇಕು ಅದನ್ನ.
ಅಂದ್ರೆ ಗುಡ್ಡ ಕಡಿತಾ ಇರೋದನ್ನ ಮತ್ತು ಕಾಮಗಾರಿ ಮಾಡ್ತಾ ಇದಾರೆ ಅದನ್ನ ನಿಲ್ಲಿಸ್ಬೇಕಾ?
ಹೌದು, ತಡಿ, ಹೌದು, ಅದನ್ನು ನಿಲ್ಲಿಸಿ ಇದನ್ನ ಮಾಡೋದು ಸೂಕ್ತ. ಅದೇ ಸ್ವಲ್ಪ ಸ್ವಲ್ಪ ಈ ಕಡೆ ಮಾಡೋದು, ಸುಮ್ಮನೆ ಜರ್ಸೋದು ಹೋಗೋದು. ಇವತ್ತು ರೋಡ್ ಎಷ್ಟು ಡ್ಯಾಮೇಜ್ ಆಗಿ ಕೂತ್ಕೊಂಡಿದೆ, ಅದನ್ನು ಸರಿಪಡ್ಸೋಕೆ ಇವರಿಗೆ ಆಗಲ್ಲ. ಎಲ್ಲೆಲ್ಲೋ ಒಂದು ಕೆಲಸ ಮಾಡ್ತೀವಿ ಅಂದರೆ ಅದು ಸರಿಯಲ್ಲ. ಅದು ಒಂದು ಕಡೆಯಿಂದ ಹೋಗಬೇಕು.
ಹ್ಞೂ ಅದು ಬಿಟ್ಟು ಎಲ್ಲೆಲ್ಲೋ ಗುಡ್ಡ ಅಗಲ ಮಾಡೋದ್ರಿಂದ ಎಷ್ಟು ಲಾಸ್ ಆಗುತ್ತೆ, ದುಡ್ಡು ಎಷ್ಟು ವೆಚ್ಚ ಆಗುತ್ತೆ, ಅದನ್ನು ಯಾರು ಕೊಡೋರು? ಜನಪ್ರತಿನಿಧಿ ಮೇಲೆ ಹಾಕುತ್ತಾನೆ.
ಈ ತರ ಗುಡ್ಡ ಎಲ್ಲ ತೆಗಿತಾ ಇದಾರಲ್ಲ, ಇಲ್ಲಿ ತುಂಗಾ ನದಿ ಹರಿತಾ ಇದೆ ಅಂತ ಹೇಳ್ತಾರೆ, ಇದಕ್ಕೆ ಏನಾರ ಪರಿಣಾಮ ಬೀಳುತ್ತಾ?
ಹಾಂ, ಹೌದು. ಇವತ್ತು ಅದು ಪರಿಣಾಮ ಬಿದ್ದೇ ಬೀಳುತ್ತೆ. ಗುಡ್ಡ ಇರೋದ್ರಿಂದ ನಾವು ಇಲ್ಲಿ ಬೇಸಾಯ ಗೀಸಾಯ ಎಲ್ಲ ಮಾಡ್ತೀವಿ, ಅದರಿಂದ ನೀರಿನ ಒತ್ತಡ ನಮಗೆ ಸಿಕ್ಕುತ್ತೆ, ತುಂಗಾ ನದಿಗೂ ನೀರಾಗುತ್ತೆ. ಆ ಗುಡ್ಡ ತೆಗೆದ ಮೇಲೆ ಬರ್ಡ್ ಆಗುತ್ತೆ, ನೀರಿನ ಅಂಶ ಕಮ್ಮಿ ಆಗುತ್ತೆ. ನಾವು ನೋಡ್ತಿದ್ದಂಗೆ ಅದರಲ್ಲಿ ನೀರಿನ ಉತ್ಪತ್ತಿ ಇತ್ತು. ನಾವು ಸಹ ಪಕ್ಕದವರ ಜಮೀನಲ್ಲಿ ಅದೇ ನೀರನ್ನು ಬಳಸ್ಕೊಂಡು ಜಮೀನು ಸಾಗುವಳಿ ಮಾಡ್ತಿದ್ವಿ. ಇವಾಗ ಬರ್ತಾ ಬರ್ತಾ ಅದು ಭಾರಿ ಕಮ್ಮಿ ಆಗಿದೆ ಈ ಗುಡ್ಡ ದೆಸೆಯಿಂದಲೇ. ಹಾಂ, ಇದನ್ನು ನಿಲ್ಲಿಸ್ಬೇಕಷ್ಟೆ.
ಇದಾರೆ.
ಅಧಿಕಾರಿಗಳ ಹತ್ರ ನಾವು ಏನು ಮಾತಾಡಲಿಲ್ಲ. ಮಾತಾಡ್ಲಿಕ್ಕೆ ನಾವು ಹೋಗ್ಬೇಕಾದ್ರೆ ಅವ್ರು ಕಡಿತಾ ಇದ್ದಾರಲ್ಲ. ಹ್ಞೂ ಇನ್ಯಾರು ಅಧಿಕಾರಿಗಳು ಮಾತಾಡಬೇಕು? ನಮಗೆ ಅಧಿಕಾರಿಗಳು ಮುಖ್ಯ ಅಲ್ಲ, ಜನಸಾಮಾನ್ಯರಿಗೆ ವೇಸ್ಟ್ ಆಗಬಾರ್ದು, ಭೂಮಿ ಹಾಳಾಗಬಾರ್ದು, ಭೂಮಿ ಉಳಿಬೇಕು. ಎಲ್ಲೆಲ್ಲಿ ಮಾಮೂಲಿ ರೋಡ್ ಇದೆಯೋ ಅದನ್ನು ಒತ್ತುವರಿ ಮಾಡ್ಕೊತ ಹೋಗ್ಬೇಕು ಹೊರತು ಹೊಸದಾಗಿ ಮಾಡುವಂಥದ್ದು ಏನೂ ಇಲ್ಲ ಅಲ್ಲಿ. ಅದೊಂದು ಸ್ವಲ್ಪ ಟರ್ನ್ ಅಷ್ಟು ಬಿಟ್ಟರೆ ಇದರಲ್ಲಿ ಸ್ವಲ್ಪ ವೆಚ್ಚ ಮಾಡ್ಬೋದು ಹೊರತು ಅದು ಭಾಳ ಜಾಗನೂ ಹೋಗುತ್ತೆ, ವೆಚ್ಚನೂ ಜಾಸ್ತಿ ಬೀಳುತ್ತೆ. ಹಾಗಿದ್ದರಿಂದ ಇದನ್ನು ತಕ್ಷಣ ನಿಲ್ಲಿಸ್ಬೇಕಾಗಿ ನಮ್ಮದು ಬೇಡಿಕೆ ಉಂಟು.
ನೀವೀಗ ಹೇಳ್ತಿರೋದು ಗುಡ್ಡ ಕಡಿಯೋದ್ರಿಂದ ನೀರು ಕೂಡ ನಮ್ಗೆ ಸಮಸ್ಯೆ ಆಗುತ್ತೆ, ಕೃಷಿ ಮಾಡ್ಲಿಕ್ಕೆ, ಕುಡಿಯಲಿಕ್ಕೆ, ಬಳಸ್ಲಿಕ್ಕೆ ಅಂತ ಹೇಳ್ತಾ ಇದ್ದೀರಾ.
ಹೌದು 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 ಹೌದು, ಎಲ್ಲದಕ್ಕೂ ಹೌದು.
ಹ್ಮ್ ಹ್ಮ್.
ಅದು
ಎಷ್ಟು ವರ್ಷದಿಂದ ನೀವು ಇಲ್ಲಿ ವಾಸವಾಗಿದ್ದೀರಾ?
ಹಾಂ,
ಎಷ್ಟು ವರ್ಷದಿಂದ ನೀವು ಇಲ್ಲಿ ವಾಸವಾಗಿದ್ದೀರಾ?
ನಾವು ಸುಮಾರು ಭಾಳ ವರ್ಷದಿಂದ ಇದ್ದೀವಿ, ನೂರಾರು ವರ್ಷ.
ಹ್ಮ್.
ನನಗೆ ಈಗ ಎಂಬತ್ತೈದು ವರ್ಷ. ಇವತ್ತು ನಾನು ನೋಡ್ತೀನಿ ಆ ನೀರಿನ ಸರಕು ಹೋಯಿತು. ಈ ಥರ ಗುಡ್ಡ ಹಾನಿ ಮಾಡೋದ್ರಿಂದ ರೋಡು ಅದು ಇದು ಅಗದು ಆ ಉದ್ದಕ್ಕೂ ರೋಡ್ ನೋಡಿದ್ರೆ ಅಗದಗದು ಬಿಟ್ಟಿದ್ದು ಬಿಟ್ಟರೆ ಮತ್ತೆ ಕಾಮಗಾರಿ ಸೂಕ್ತವಾಗಿ ಆಗ್ತಾ ಇಲ್ಲ. ಹಾಗೆ ಇದರಿಂದ ಜನಕ್ಕೆ, ನಮ್ಮ ರೈತರಿಗೆ ಭಾರಿ ತೊಂದರೆ ಆಗುತ್ತೆ. ನೀರಿನ ಸರಕು ಹೋಗ್ಬಿಡುತ್ತೆ, ತುಂಗಾ ನದಿ ನೀರು ಇಲ್ಲ. ಹಾಗೆ ಅದರಿಂದ ಏನು ಪರಿಸರ ಎಲ್ಲಿ ಉಳೀತು?
ಎಷ್ಟು ಜನ ರೈತರು ಇಲ್ಲಿ ಕೃಷಿ ಮಾಡ್ಕೊಂಡಿದ್ದೀರಾ ಈ ಭಾಗದಲ್ಲಿ?
ಈ ಭಾಗದಲ್ಲಿ ಅವರೇ ಲೆಕ್ಕ ಕೊಡಬೇಕು, ನಾವು ಹೇಳೋಕ್ಕಾಗಲ್ಲ.
ಹ್ಮ್.
ರೈತನ್ನು ಎಷ್ಟು ಜನ ರೈತರು ಅಂತ ಅವರೇ ನೋಡಬೇಕು. ನಾವು ಲೆಕ್ಕ ಕೊಟ್ಟರೆ ಅವರು ಒಪ್ಕೊಳ್ಳಲ್ಲ. ಅವರೇ ಪರ ವಿಮರ್ಶೆ ಮಾಡಿ ನೋಡಿ ಎಷ್ಟು ಜನ ರೈತರು ಇದ್ದಾರೆ, ಎಷ್ಟು ಎಕರೆ ಭೂಮಿ ಇದೆ, ಹ್ಞೂ ಎಷ್ಟು ಎಕರೆ ಭೂಮಿಯಲ್ಲಿ ಸಾಗುವಳಿಯಲ್ಲಿದೆ ನೋಡಿ. ಇವತ್ತು ಸಾಧಾರಣ ನಮ್ಮ ಈ ಭಾಗದಲ್ಲೇ ಒಂದು ನೂರು ಎಕರೆ ಜಮೀನು ನಾವು ಸಾಗುವಳಿ ಮಾಡ್ತಾ ಇದ್ದೀವಿ. ನಮ್ಮ ಇಡೀ ಈ ಕಾರುಬೈಲು ಮತ್ತು ಮಾಣಿಬೈಲು ಕಚ್ಚೋಳಿ ಇದು ನೂರೈವತ್ತು ಇನ್ನೂರು ಮನೆ ಅಂದಾಜು ಇವತ್ತಿಗೆ ಇದೆ. ಜಮೀನು ಒಂದು ಇನ್ನೂರು ಮುನ್ನೂರು ಎಕರೆ ಜಮೀನಿದೆ. ಅದಕ್ಕಲ್ಲಿ ಎಲ್ಲಿ ನೀರು? ಅದೇ ಗುಡ್ಡದ ನೀರು.
ಅದು ಸರ್ಕಲ್ ನೀರೇ ನಾವು ಸಾಧಾರಣ ನಾನ್ನೂರು ಐನೂರು ಎಕರೆ ಜಮೀನಲ್ಲಿ ನೀರನ್ನು ಅದು ಬಳಸ್ತಿದ್ವಿ. ಮತ್ತು ಹೊಳೆ ನೀರು ನಾವು ಬಳಸ್ತಿಲ್ಲ, ನದಿ ನೀರು ಬಳಸ್ತಿಲ್ಲ ನಾವು. ಆ ಗುಡ್ಡದಲ್ಲಿ ಉತ್ಪತ್ತಿಯಾಗಿದ್ದ ನೀರು ಬಂದು ನಮ್ಮ ರೈತರಿಗೆಲ್ಲ ಜಮೀನಲ್ಲಿ ನೀರಿಗೆ ಅನುಕೂಲ ಮಾಡಿಕೊಟ್ಟಿತ್ತು. ಈಗ ಅದು ನಾಶ ಮಾಡ್ತಾ ಹೋದರೆ ನಮ್ಮ ಜಮೀನೆಲ್ಲ ಹಾಳು ಬೀಳುತ್ತೆ. ಈಗಲೇ ಹಾಳು ಬಿದ್ದಿದೆ, ಇನ್ನು ಬೀಳುತ್ತೆ.
ನಿಮ್ಮ eedina ಡಾಟ್ ಕಾಮ್ ನಮ್ಮ karnataka ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. karnataka ದ ಐವತ್ತು ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಕಿಗ್ಗಕ್ಕೆ ಹೋಗೋ ರೋಡು, ಅದರಲ್ಲಿ ಸಾಲದ ಮರಗಳು ಹಿಂದಿನ ಕಾಲದಲ್ಲಿ ನೆಟ್ಟಿದ್ದಾರಲ್ಲ, ಅದನ್ನು ನೋಡಿ ಯಾಕೆ ಪರಿಸರ ಉಳಿಸ್ರು ಅವರು? ಜನಗಳಿಗೆ ಎಷ್ಟು ತಣ್ಣಗಿರಬೇಕು, ಭೂಮಿ ಎಷ್ಟು ತಣ್ಣಗಿರಬೇಕು ಅನ್ನೋದು ಮಾರ್ಕ್ ಹಾಕಿ ಅವರು ಮಾಡಿದ್ದಾರೆ. ಅವತ್ತಿನ ಕಾಲದಲ್ಲಿ, ಬ್ರಿಟಿಷರ ಕಾಲದಿಂದ ಮಹಾರಾಜರ ಕಾಲದಿಂದ ಮಾಡಿದ್ದಾರೆ. ಇವತ್ತು ಯಾಕೆ ಅದನ್ನ ಮಾಡಲ್ಲ ಇವರು? ಹಾಂ, ಯಾಕೆ ಇದನ್ನ ಸರ್ಕಾರ ಈ ಥರ ಮಾಡ್ತದೆ? ಇದು ಮಾಡೋದ್ರಿಂದ ಭಾರಿ ಜನಗಳಿಗೆ ಭಾರಿ ತೊಂದರೆ ಆಗುತ್ತೆ ಹೊರತು ದೇಶ ಭೂಮಿ ಕೂಡ ಬರಡಾಗುತ್ತೆ. ಸರಿ ತೆಗೆಯುವಂಥದ್ದು ಏನಿಲ್ಲ. ರೋಡ್ ಚಿಕ್ಕದಾದ್ರು ನೇರವಾಗಿ ಹೋಗ್ಬೋದು, ಆದರೆ ದೊಡ್ಡ ರೋಡ್ ಆದಂಗೆ ಮತ್ತು ಅಪಾಯನೇ ಹೊರತು ಮತ್ತು ಅದರಿಂದ ಪ್ರಯೋಜನ ಆಗೋದಿಲ್ಲ. ಇದು ನಡೀತಾ ಇರೋದು. ಇದು ಬಿಟ್ಕೊಂಡು ಇವತ್ತೇ ದೊಡ್ಡ ಮಾಡ್ತೀವಿ, ಆ ಮರ ತೆಗಿತೀನಿ, ಈ ಮರ ತೆಗಿತೀವಿ, ಅವು ಎಷ್ಟೋ ನೂರಾರು ವರ್ಷದಿಂದ ಬೆಳೆದ ಮರಗಳನ್ನೆಲ್ಲ ತೆಗೆದು ನಾಶ ಮಾಡಿದ್ರೆ ನೆರಳು ಎಲ್ಲುಂಟು? ಹಾಂ, ಇದು ಇದು ನಾವು ಏನು ಹೇಳೋಕ್ಕಾಗ್ತದೆ? ಜನಗಳೇ ತೀರ್ಮಾನ ಮಾಡಬೇಕು. ಹ್ಞೂ, ಅದು ಬಿಟ್ಕೊಂಡು ಈ ಥರ ಮಾಡೋದು ಸರಿಯಲ್ಲ.
ನಾವು ಅನಾದಿ ಕಾಲದಿಂದ ಇಲ್ಲೇ ವಾಸವಾಗಿರೋರು. ಈ ಭಾಗದಲ್ಲಿ ಈಗ ಹೊಸದಾಗಿ ರಾಷ್ಟ್ರೀಯ ಹೆದ್ದಾರಿಯವರು ಭಾರಿ ದಾಂಧಲೆ ಮಾಡೋದು ನಮಗೆ ಕಂಡು ಬರ್ತಾ ಉಂಟು. ಶೃಂಗೇರಿಯಿಂದ ಸುಮಾರು ಆರು ಕಿಲೋಮೀಟ್ರ್ ದೂರದಲ್ಲಿ ಯಡದಳು ಗ್ರಾಮ, ಇದು ಸರ್ವೆ ನಂಬರ್ ನೂರ ಮೂರು. ಇಲ್ಲಿ ಅಗದ ಅನಗತ್ಯವಾಗಿ ಈ ಗುಡ್ಡವನ್ನು ಅಗದು ಲೇಔಟ್ಗಳಿಗೆ ಮಣ್ಣು ಸಾಗಿಸೋಕ್ಕೋಸ್ಕರ ಬೇರೆ ಪರ್ಯಾಯ ಮಾರ್ಗ, ನೇರವಾಗಿ ಹೋಗುವಂಥ ಅಭಿವೃದ್ಧಿಗೆ ನಾವೇನು ತಡೆ ಮಾಡೋರಲ್ಲ. ಅಭಿವೃದ್ಧಿ ದೃಷ್ಟಿಯಲ್ಲಿ ನೇರವಾಗಿ ಹೋಗುವಂಥ ವ್ಯವಸ್ಥೆ ಇದ್ದರೂ ಸಹ ಈ ಗುಡ್ಡದ ಮಣ್ಣನ್ನು ಅಗೆಯೋದು ಒಂದೇ ಉದ್ದೇಶದಿಂದ ಗುಡ್ಡದ ಕಡೆ ರಸ್ತೆಯನ್ನು ತಿರುಗಿಸ್ಕೊಂಡು ಇಲ್ಲಿ ಬಂದು ಈ ಥರ ಲಾಬಿ ಮಾಡಿ ಕಾಡನ್ನು ನಾಶ ಮಾಡಿ ನಮ್ಮ malnad ಪರಿಸರವನ್ನು ಹಾಳು ಮಾಡ್ತಿದ್ದಾರೆ. ನಮಗೆ ಕಾಣುವ ಹಾಗೆ ಶಿರೂರು ಪ್ರಕರಣ ಇರ್ಬೋದು, ಇನ್ನೊಂದು ವಾಟ್ಸ್ that ಕೇರಳದ ವಯನಾಡು ಪ್ರಕರಣ ಅಂಥದ್ದೆಲ್ಲ ನಡೀತಾ ಇದ್ದರೂ ಸಹ ನಾವು ಅದನ್ನು ಅವ್ರ ಗಮನಕ್ಕೆ ತಂದರು, ಈವನ್ ಅಧಿಕಾರಿಗಳ ಗಮನಕ್ಕೆ ತಂದರೂ ಸಹ ಅದನ್ನೆಲ್ಲ ನಮ್ಮ ಕೋರಿಕೆಯನ್ನು ಕ ಪರಿಗಣಿಸದೆ ಈ ರೀತಿ ದಾಂಧಲೆ ಮಾಡ್ತಾ ಇದ್ದಾರೆ. ಇದು ನಾಳೆ ಒಂದು ಅದೇ ರೀತಿಯ ಪ್ರಕರಣಕ್ಕೆ ಇನ್ನೊಂದು ನಾಂದಿ ಆಗೋದರಲ್ಲಿ ಸಂದೇಹವಿಲ್ಲ. ಯಾಕಂದರೆ ಇಲ್ಲಿಂದ ಒಂದು ಸಾವಿರ ಅಡಿ ದೂರದಲ್ಲಿ ತುಂಗಾ ನದಿ ತುಂಬ ಆಳದಲ್ಲಿ ಹರಿತಾ ಉಂಟು. ಆ ಶಿರೂರಲ್ಲಿ ಏನೋ ಗುಡ್ಡ ಜಾರಿ ನದಿಗೆ ಹೋಗಿ ಬಿತ್ತು, ಅದೇ ಪ್ರಕರಣ ಇಲ್ಲಿ ಖಂಡಿತ ಆಗ್ತದೆ ಈ ಕೆಲಸ ನಡೆದ್ರೆ ಅನ್ನೋದು ನಮ್ಮ ಅಭಿಪ್ರಾಯ. ಆದ್ದರಿಂದ ಇಂಥದ್ದನ್ನು ನಿಲ್ಲಿಸಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಒಂದೇ ಒಂದು ಉದ್ದೇಶ ಅಂದರೆ ಅಧಿಕಾರಿಗಳಿಗೆ ಇಲ್ಲಿಯ ಮಣ್ಣನ್ನು ಲಾಬಿ ಮಾಡೋದು. ಆಮೇಲೆ ಬಂದ ಹಣವನ್ನು, ಕೇಂದ್ರದ ಹಣ ಈಗ ಎನ್ ಎಚ್ಗೆ ಕೋಟ್ಯಾಂತರ ರೂಪಾಯಿ ಬಂದಿದೆ, ಅದನ್ನು ಖರ್ಚು ಮಾಡಿದ್ರೆ ಮಾತ್ರ ಈ ಪರ್ಸೆಂಟೇಜು ಎಲ್ಲ ಹೇಳ್ದಂಗೆ ನಲ್ವತ್ತು ಪರ್ಸೆಂಟು ಐವತ್ತು ಪರ್ಸೆಂಟು ತಿಂತಾರಂತಲ್ಲ, ತಿನ್ನೋದಕ್ಕೆ ಅವಕಾಶ ಆಗೋದು. ಅದಕ್ಕೋಸ್ಕರ ಈ ಥರ ಗುಡ್ಡವನ್ನು ಆಗೋದು ಈ ಥರ ಮಾಡ್ತಾಯಿದ್ದಾರೆ. ಪರ್ಯಾಯವಾಗಿ ನೇರವಾಗಿ ಹೋಗುವಂಥ ಮಾರ್ಗ ಇದ್ದರೂ ಸಹ ಅಲ್ಲಿ ಸ್ವಲ್ಪ ತಕ್ಕೊಂಡು ಹೋಗ್ಬೋದು, ಕರೆಕ್ಟ್ ಮಾಡಿ ಅದು ನೇರ ಆಗ್ತದೆ. ಈ ತುಂಗಾ ನದಿ ನೇರವಾಗಿ ಮೇಲ್ಮುಖ ಅವ್ರು ಬಂದಾಗ ರಸ್ತೆಯು ಸಹ ನೇರವಾಗುತ್ತೆ. ಅದನ್ನು ಬಿಟ್ಬಿಟ್ಟು ಇವರಿಗೆ ಇಷ್ಟ ಬಂದ ಹಾಗೆ ಗುಡ್ಡ ಅಗಿಯೋಕ್ಕೋಸ್ಕರ ಇಲ್ಲಿ ಬರ್ತಾ ಇದ್ದಾರೆ. ಇದನ್ನು ತಡಿಬೇಕು ಅಂತ ನಾವು ಕೇಳ್ಕೊಳ್ತೇವೆ.
ಸುಮಾರು ಎಷ್ಟು ಟೈಮಿಂದ ಈ ಥರ ಆಗ್ತಾ ಇದೆ? ನಿಮಗೆ ಗಮನಕ್ಕೆ ತಂದಿದ್ರಾ? ಇದು ನಿಮ್ಮ ಸುತ್ತಮುತ್ತ ಗ್ರಾಮಗಳಿದೆ ಅಂತ ಹೇಳಿದ್ರಿ. ಗ್ರಾಮಗಳಿದ್ದಾಗ ನಿಮ್ಗೊಂದು ಗಮನಕ್ಕೆ ತರೋದನ್ನು ಇರುತ್ತೆ, ಈ ಥರ ನಡೆಸ್ತಾ ಇದ್ದೀವಿ ಗುಡ್ಡ ಅಥವಾ ಏನೋ ರಸ್ತೆ ಕಾಮಗಾರಿ ಮಾಡಲಿಕ್ಕೆ ಅಂತ, ಈ ಥರದ್ದು ಏನಾದ್ರು ಗಮನಕ್ಕೆ ತಂದಿದ್ದೀರಾ?
ಹ್ಞೂ ಇಲ್ಲ, ಹ್ಞೂ ಯಾವುದೇ ರೀತಿಯ ಗಮನಕ್ಕೂ ಇಲ್ಲ ನಮಗೆ. ನಮಗೆ ಗೊತ್ತಿಲ್ಲದೆ ಇದ್ದಕ್ಕಿದ್ದಾಗೆ ಮಧ್ಯ ಮಧ್ಯದಲ್ಲಿ ಬಂದುಬಿಟ್ಟು ಈ ಥರ ಗುದ್ದ ಗುಡ್ಡವನ್ನು ಅಗೆಯೋದವರು. ಅದು ಗೊತ್ತಾದಾಗ ನಾವು ತಡೆಯೋಕ್ಕಾಗದೆ ನಮ್ಮ ತಡೆದ್ರು ನಿಮಗೇನಿದೆ, ನಿಮಗೆ ಅಧಿಕಾರ, ನಿಮ್ಮ ಹತ್ರ ಏನುಂಟು ತಡೆಯೋಕ್ಕಂತ ಅವ್ರು ಕೇಳಿದಾಗ ನಾವು ನಿಮಗೆ ಇರೋ ಅಧಿಕಾರ ತಗೊಬನ್ನಿ, ನಿಮ್ಮ ಹತ್ರ ಲೆಟರ್ ತಗೊಬನ್ನಿ ಅಂತ ನಾವು ಹೇಳಿದಾಗ, ಮತ್ತು ನಾವು ಫಾರೆಸ್ಟು ಸಂಬಂಧಪಟ್ಟ ಇಲಾಖೆಗಳ ಗಮನಕ್ಕೆ ನಾವು ಜೋರಾಗಿ ಪ್ರೆಸರ್ ತಂದಾಗ ಅವರು ಬಂದು ನಿಲ್ಲಿಸಿದಾಗ ಮಾತ್ರ ಇದು ನಿಂತಿದೆ. ಇದು ಮೂರನೇ ಸಾಲ ನಮ್ಗೆ ತಿಳಿದಂಗೆ ಈಗ ಒಂದೂವರೆ ವರ್ಷದಲ್ಲಿ ಇದು ಮೂರನೇ ಸಹ ಅವ್ರು ಗುಡ್ಡ ಆಗದಿರೋದು. ಎನ್ ಎಚ್ ಕಾಮಗಾರಿಯವರು, that R K C ಕನ್ಸ್ಟ್ರಕ್ಷನ್ನವರು ಬರೋದು, ದಾಂಧಲೆ ಮಾಡೋದು. ನಾವು ಭಾಳ ಜೋರಾಗಿ ನಮ್ಮ ಮೇಲೆ ಅಟ್ಯಾಕಿಗೆ ಬರ್ತಾರೆ, ಗುಂಡಾಗಳ ರೀತಿ ವರ್ತಿಸ್ತಾರೆ. ಇಲ್ಲಿ ಮಾಡಿಬಿಟ್ಟು ಹೀಗೆ ಮಾಡ್ತಾರೆ. ಸ ಸರಿಯಾದ ಅಧಿಕಾರಿಗಳು ಬಂದಾಗ, ಅರಣ್ಯ ಅಧಿಕಾರಿಗಳು ಬಂದಾಗ ಮಾತ್ರ ಅವರು ತಡೆದಿರೋದು. ಇದು ಮೂರನೇ ಸಾರಿ ನಮಗೆ ಗೊತ್ತಿರೋ ಹಾಗೆ ಅವರು ಈ ರೀತಿ ದಾಂಧಲೆ ಮಾಡೋದು. ಇದ್ದಕ್ಕಿದ್ದಂಗೆ ಅದರ ಹೆಚ್ಚಿಗೆ ಸಂಡೇ ದಿನಗಳಲ್ಲಿ ಬಂದುಬಿಡೋದು, ಅಧಿಕಾರಿಗಳು ಇರಲ್ಲ ಅಂತ. ಆದರೂ ನಾವು ಎಲ್ಲೋ ಇರೋರ್ನ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರ ಮೂಲಕ ಇಲ್ಲಿ ತಡೆ ಮಾಡಿ ನಿಲ್ಲಿಸಿದ್ದೀವಿ. ನುಗ್ಗಬಾರ್ದು, ನೀವು ಪರ್ಮಿಷನ್ ತಗೊಂಡು ನುಗ್ಗಿ ಅನ್ನೋದು ಒಂದೇ ನಮ್ಮ ಉದ್ದೇಶ. ಇದು ಸುಮಾರು ಈಗ ಹತ್ತು ದಿನದ ಹಿಂದೆ ಕಳೆದ ಸಂಡೇ ಅವ್ರು ಬಂದುಬಿಟ್ಟು ನುಗ್ಗಿ ಹೀಗೆ ಮಾಡ್ತಾಯಿದ್ರು. ನಾವು ತಡೆಯೋಕ್ಕೆ ಹೋದರೂ ನಮಗೆ ಒಪ್ಪಲಿಲ್ಲ. ಸಂಬಂಧಪಟ್ಟ ಆಪ್ರೇಟರ್ಗಳನ್ನ ಹೊಡಿಯೋ ಹೊಡಿಯೋ ಅಂತ ಹೇಳಿ ನಮ್ಮ ಮೇಲೆ ಅಟ್ಯಾಕಿಗೆ ಬಂದರು ಆರ್ ಕೆ ಸಿ ಅವರು. ಆಮೇಲೆ ನಾವು ರೇಂಜ್ ಆಫೀಸರ್ಗೆಲ್ಲ ಜೋರಾಗಿ ತಿಳಿಸಿದ ಮೇಲೆ ಅವರು ಇನ್ಸ್ಟ್ರಕ್ಷನ್ ಮೇಲೆ ಅವರು ಸಂಬಂಧಪಟ್ಟ ಅವ್ರ ಇಲಾಖೆಯ ಸಿಬ್ಬಂದಿನ ಕಳಿಸಿದ ಮೇಲೆ ಮಾತ್ರ ನಿಲ್ಲಿಸಿದ್ರು. ಅವರು ಇಲ್ಲಿ ಎಲ್ಲ ರೆಕಾರ್ಡ್ ಮಾಡ್ಕೊಂಡು ಹೋಗಿದ್ದಾರೆ. ನಿಮಗೂ ನಾವು ಸಂಬಂಧಪಟ್ಟ ಕ ರೆಕಾರ್ಡ್ಗಳನ್ನು ಕೊಡ್ತೇವೆ ಇದನ್ನು ಮಾಡಿದ್ದಕ್ಕೆ ಅನ್ನೋದನ್ನು ನಮಗೆ ಒಪ್ಪಿ ಇಲ್ಲಿಂದ ಜೆ ಸಿ ಬಿನ ತೊಗೊಂಡೋಗ್ಲಿಕ್ಕೆ ಅನುಮತಿ ಕೊಟ್ಟಿದ್ದಾರೆ.
ಯಾರು?
sringeri ನಮ್ಮ ಮಧುಕರ್ ಆರ್ ಎಫ್ ಅವರು, ರೇಂಜ್ ಫಾರೆಸ್ಟ್ ಆಫೀಸರು ಮಧುಕರ್ ಇರಬೇಕು. ಹೌದು, ನೂರಕ್ಕೆ ನೂರು ಅವಕಾಶ ಇದೆ. ಇರೋ ರಸ್ತೆಯ ಪಕ್ಕದಲ್ಲೇ ಅವರು ಅದನ್ನೇ ನೇರ ಮಾಡ್ಕೊಂಡು ಬಂದರೆ ಅದೇ ಸರಿಯಾದ ಮಾರ್ಗ. ಇವನ್ನು ನೇರವಾಗೂ ಸಿಗುತ್ತೆ. ಈಗ ಅವರು ಗುಡ್ಡ ಅಗಿಯೋಕೆ ಬಂದಿರೋದು ನೇರವಾಗೂ ಸಹ ಸಿಗಲ್ಲ. ಇದು ಓರೆಯಾಗಿ ಬರುವಂಥ ರಸ್ತೆ. ನೇರವಾಗಿ ಬಂದಾಗ ಇದು ಅಗಿಯೋ ಅಗತ್ಯನೇ ಇಲ್ಲ. ಮಣ್ಣು ತೆಗೆಯೋದು ಒಂದೇ ಅವರ ಉದ್ದೇಶ, ಲೇಔಟ್ಗಳಿಗೆ ಹಾಕಿ ಹಣ ಮಾಡೋದು.
ಲೇಔಟಿಗೆ ಹಾಕಿದ್ದಾರೆ, ಹಣ ಮಾಡ್ತಿದ್ದಾರೆ ಅಂತ ಹೇಳ್ತಿದಾರಲ್ಲ, ಲೇಔಟಿಗೆ ಮಾಡಿರುವಂಥ ಉದಾಹರಣೆಗಳು ಇದೆಯಾ?
ಹಾಂ, ನಾವು ಕಣ್ಣಾರೆ ನೋಡಿದ್ದೀವಿ. ಈ ಪಕ್ಕದಲ್ಲಿ ಬಿದ್ದರ ಗುಡ್ಡದ ಮಣ್ಣುಗಳನ್ನು ತುಂಬಿ ತಗೊಂಡೋಗಿ ಲೇಔಟ್ಗಳಿಗೆ ಹಾಕಿರೋದನ್ನು ನಾವು ನೋಡ್ತಾನೆ ಇದ್ದೀವಿ. ಅವರು ಲಾರಿಗಳಿಗೆ ಹೋಗಿ ಅನ್ಲೋಡ್ ಮಾಡೋದನ್ನು ಸಹ ನಾವು ನೋಡಿದ್ದೀವಿ.
ಈ ಥರ ನೀವು ನೋಡಿದಾಗ ಸಂಬಂಧಪಡುವಂತಹ ಅಧಿಕಾರಿಗಳಿಗೆ ನೀವು ಈ ಥರ ಲೇ ಗುಡ್ಡದಿಂದ ಅಗಿದಂತಹ ಮಣ್ಣುಗಳನ್ನು ಲೇಔಟಿಗೆ ಬಳಸ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಅಧಿಕಾರಿಗಳಿಗೆ ಗಮನಕ್ಕೆ ತಂದಿದ್ದೀರಾ?
ನಾವು ಫೋನ್ ಮೂಲಕ ಅವ್ರಿಗೆ ಹೇಳಿದ್ದೀವಿ, ಅವರು ಅದನ್ನು ಗಮನಿಸೋದಿಲ್ಲ. ಯಾಕಂತ ಹೇಳಿದ್ರೆ ಎಲ್ಲದೂ ಒಂದೇ, ಅದು ಬಾಟಮ್ ಟು ಟಾಪ್ ಎಲ್ಲ ಸೇರಿಬಿಟ್ಟು ಇದು ಹೊಡೆಯುವಂಥ ಹುನ್ನಾರ. ಇಲ್ಲಾಂದರೆ ಯಾಕಂದರೆ ಅವ್ರಿಗೆ ಕಾಣಿಸೋದಿಲ್ವ, ಯಾತಕ್ಕೋಸ್ಕರ ಈ ಥರ ಗುಡ್ಡಗಳನ್ನು ಅಗಿಬೇಕು? ಅದು ನಾವು ದಿನನಿತ್ಯ ನೋಡ್ತಾ ಇದ್ದೀವಿ, ಪರಿಸರ ಯಾವ ರೀತಿ ಹಾಳಾಗ್ತಾ ಇದೆ. ಆ ಪರಿಸರ ಉಳಿಸೋದು ಬೇಡ, ಅದನ್ನು ಹಾಳು ಮಾಡುವಂಥದ್ದು ಯಾಕೆ ಇವರು? ನೋಡಿ, ಇಲ್ಲಿ ಈ ರೀತಿ ಗುಡ್ಡ ಅಗೆದು ಮಣ್ಣು ತೊಗೊಂಡೋಗಿರೋದು ಇಲ್ಲಿ ಕಾಣಿಸ್ತಾ ಇದೆ. ಇದೇ ರೀತಿ ಮುಂದೆ ಹೋಗಿಬಿಟ್ಟು ಅಲ್ಲಿ ಲಿಂಕ್ ಮಾಡಿ ಅಲ್ಲಿಂದನೂ ಸಿಕ್ಕಾಪಟ್ಟೆ ಲೋಡು ಮಣ್ಣುಗಳನ್ನು ತುಂಬಿಕೊಂಡು ಹೋಗ್ತಾ ಇದ್ದಾರೆ. ಉದ್ದೇಶ ಒಂದೇ, ಗ್ರ್ಯಾಬಿಂಗ್, ಮಣ್ಣು ಗ್ರ್ಯಾಬಿಂಗ್ ಮಾಡ್ತಾ ಇದ್ದಾರೆ. ಇದನ್ನು ತಡಿಬೇಕು.
ಇದು ಯಾವ ಗ್ರಾಮಕ್ಕೆ ಸೇರುತ್ತೆ?
ಇದು ಯಡದಾಳ ಗ್ರಾಮದ ಸರ್ವೆ ನಂಬರ್ ನೂರ ಮೂರು. ನಾವು ಇಲ್ಲಿಯ ವಾಸಿಗಳು. ಆ ಅಜಗಜ ಮ ಭಾಳ ಮೂಲ ನಿವಾಸಿಗಳಿದ್ದಂಗೆ ನಾವು ಇಲ್ಲಿ ಎಲ್ಲರೂ ಇಲ್ಲಿ ಬಂದುಬಿಟ್ಟು ಈ ರೀತಿ ಅವ್ರ ಪರಿಸರವನ್ನು ಹಾಳು ಮಾಡ್ತಾರೆ. ನಾವು ಅದನ್ನೇ ಅವ್ರಿಗೆ ಕ್ವಶನ್ ಮಾಡೋದು, ಇದು ನಮ್ಮೂರು ನಮ್ಮದು ಅಂತೀವಿ ನಾವು. ನೀವು ಏನಿದೆ ಅಧಿಕಾರ ಬಂದ್ಕೊಂಡು ಸರ್ಕಾರದ ಅನುಮತಿ ಸಿಕ್ಕಿದ ಮೇಲೆ ನೀವು ನುಗ್ಗಿ, ಆದರೆ ಸರ್ಕಾರದ ಯಾವುದೇ ರೀತಿ ಅನುಮತಿ ಇಲ್ಲದೆ ಈ ರೀತಿ ಫಾರೆಸ್ಟ್ ಒಳಗೆ ನುಗ್ಗಿ ದಾಂಧಲೆ ಮಾಡ್ತಿದ್ದಾರೆ. ಇದು sringeri ತಾಲೂಕಿನ ಯಡದಾಳು ಗ್ರಾಮದ ಸರ್ವೆ ನಂಬರ್ ನೂರ ಮೂರರ ಒಂದು ಸುಮಾರು ಎಂಬತ್ತೈದು ಎಕರೆ ಇರುವಂಥ ಒಂದು ಜಾಗ, ಗುಡ್ಡ ಪ್ರದೇಶ. ಮನುಷ್ಯರೇ ಇಲ್ಲಿ ಎಂಟ್ರಿ ಇಲ್ಲ ಈ ಗುಡ್ಡಕ್ಕೆ, ಅಂದರೆ ಯಾರಿಗೂ ಇದು ಅಗತ್ಯ ಬರಲ್ಲ. ಈ ಕೆಳಗಿನವರು ಮೇಲೆ ಬರಲ್ಲ, ಯಾರು ರೈತರಿದ್ರು ಈ ಮೇಲಿನವರು ಕೆಳಗೆ ಹೋಗಲ್ಲ. ಇದು ಅಷ್ಟು ಎಷ್ಟೋ ವರ್ಷಗಳಿಂದ ಮನುಷ್ಯ ಸಂಪರ್ಕ ಇಲ್ಲದೆ ಉಳಿದಂತಹ ಒಂದು ಕಾಡು, ಒಂದು ಮೂರ್ನಾಲ್ಕು ಎಕರೆ ತಿಕ್ ಫಾರೆಸ್ಟ್. ಇದರಲ್ಲೇ ಅವ್ರು ಹೋಗ್ಬೇಕನ್ನೋದು ಉದ್ದೇಶ. ಅಂದರೆ ಮೇಲ್ಗಡೆಯಿಂದ ಗುಡ್ಡದ ಮಣ್ಣನ್ನು ಸುಮಾರು ಐವತ್ತಡಿಯಷ್ಟು ಸ್ಕೆಚ್ ಮಾಡಿ ಆ ಗುಡ್ಡದ ಮಣ್ಣನ್ನು ಕಟ್ ಮಾಡಿ ಇವರು ಲೇಔಟ್ಗಳಿಗೆ ಹೊಡೆಯೋಕ್ಕೋಸ್ಕರ. ಪಕ್ಕದಲ್ಲಿ ನೇರವಾಗಿ ಮಾಡಿದ್ರೆ ಅಭಿವೃದ್ಧಿ ಅಂದರೆ ನೇರ, ನಾವು ಹೇಳೋದು ನೇರವಾಗಿ ರಸ್ತೆ ಮಾಡಿದ್ರೆ ಈ ಗುಡ್ಡ ತೆಗೆಯೋ ಅಗತ್ಯ ಬರಲ್ಲ. ತೆಗೆದ್ರು ಸೈಡಲ್ಲಿ ಒಂದು ಇಪ್ಪತ್ತಡಿ ಆ ಹೈಟಲ್ಲಿ ಸ್ವಲ್ಪ ದೂರ ತೆಗಿಬೇಕಾಗತ್ತೆ. ಅವರು ಈಗ ಐವತ್ತಡಿಗೆ ಸ್ಕೆಚ್ ಇಟ್ಟಿದ್ದಾರೆ. ಟಾಪ್ ಗುಡ್ಡ ಮೇಲೆ ಬರ್ತಾ ಬರ್ತಾ ಹೈಟ್ ಐವತ್ತಡಿ ಬಂದಿರೋದ್ರಿಂದ ಐವತ್ತಡಿ ಆ ಲೆವೆಲ್ ಕಟ್ ಮಾಡಿಬಿಟ್ಟು ಈ ಮಣ್ಣನ್ನು ಹೊಡ್ಕೊಂಡು ಹೋಗಬೇಕು ಅಂತ. ಆ್ಯಕ್ಚುಲಿ ಇದು ಆ ಅಗತ್ಯ ಇಲ್ಲ. ಕೆಳಗಿಂದ ಯಾರೇ ಬಂದು ನೋಡಿದ್ರು ಇದು ಕಾಣಿಸ್ತದೆ. ಈವನ್ ಡಿ ಎಫ್ ಒ ಸಾಹೇಬರು ನಾವು ಗಮನಕ್ಕೆ ತಂದಾಗ ಅವರು ಸ್ಪಾಟಲ್ಲಿ ಇದು ತಪ್ಪು, ಇದು ಜಾಯಿಂಟ್ ಇನ್ಸ್ಪೆಕ್ಷನ್ ಮಾಡಲಿ, ನಾವು ಇರ್ತೇವೆ, ಇದು ಯಾಕೆ ಗುಡ್ಡಕ್ಕೆ ಹೋಗ್ಬೇಕು, ಅವರು ನೇರವಾಗಿ ಹೋಗಲಿ ಅವರು, ಆವಾಗ ಗುಡ್ಡ ಉಳಿತದೆ, ಕಾಡು ಉಳಿಯುತ್ತೆ ಅನ್ನೋ ಅಭಿಪ್ರಾಯನ ವ್ಯಕ್ತಪಡಿಸಿದ್ದಾರೆ ಕಳೆದ ವರ್ಷ ಬಂದು ನಮ್ಮ koppa ಡಿ ಎಫ್ ಅವರು. ಆದರೆ ಪುನಃ ಇವರು ಈ ಥರ ಸ್ಕೆಚ್ ಮಾಡಿ ಈಗ ಜೆ ಸಿ ಬಿ ತಂದು ಇಲ್ಲಿ ನುಗ್ಗಿಸಿ ಮೊನ್ನೆ ಯಾವುದೇ ಪರ್ಮಿಷನ್ ಇಲ್ಲದೆ ನುಗ್ತಾ ಇದ್ರು. ನಾವು ಊರಿನವರು ಅದನ್ನು ಅಪೋಸ್ ಮಾಡಿದಾಗ ನಿಮ್ಮ ಹತ್ರ ಏನಿದೆ ನಮ್ಮ ತಡೆಯೋಕ್ಕೆ ಪರ್ಮಿಷನ್ ಅಂತ ಕೇಳಿದ್ರು. ನಾವು ಸ್ವಲ್ಪ ಜೋರಾಗಿ ನಿಮ್ಮ ಹತ್ರ ಏನಿದೆ ನುಗ್ಗಕ್ಕೆ ಅದನ್ನು ತಗೊಂಬನ್ನಿ ಅಂಥೇಳಿ ನಾವು ಅಪೋಸ್ ಮಾಡಿದಾಗ ನೆಕ್ಸ್ಟ್ ನಾವು ಸಂಬಂಧಪಟ್ಟ ಅರಣ್ಯ ಇಲಾಖೆಯವ್ರ ಗಮನಕ್ಕೆಲ್ಲ ತಂದು ಅವರು ಅವರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟು ಹೋಗಬೇಡಿ ಅಂತ ಹೇಳಿ ಮತ್ತು ಅವರ ಸಿಬ್ಬಂದಿಗಳನ್ನು ಕಳಿಸಿ ಇವ್ರನ್ನ ವಾಪಸ್ ಕಳಿಸಿದ್ರು.
ಇದು ಇದೇ ಜಾಗದಿಂದ ವಾಪಸ್ ಕಳ್ಸಿರತ್ತಾ?
ಇದೇ ಜಾಗದಿಂದ ವಾಪಸ್ ಕಳಿಸಿದ್ದಾರೆ. ಇದ್ರದ್ದು ಅವರು ಜಿ ಪಿ ಎಸ್ಸು ಎಲ್ಲ ರೆಕಾರ್ಡ್ ಮಾಡ್ಕೊ ಹೋಗಿದ್ದಾರೆ ಇಲ್ಲಿ ಜೆ ಸಿ ಬಿ ನಿಂತಾಗಲೇ.
ನೋಡಿ, ಅಂತಂತ ತಿಕ್.
ರಸ್ತೆಯ ಅಗಲೀಕರಣ ಆಗಬೇಕು, ಅಗಲೀಕರಣ ಆಗು ಆಗಬೇಕು ಅಂದಾಗ ಪರಿಸರವನ್ನು ನಾಶ ಮಾಡಿ ಅಗಲೀಕರಣ ಆಗಬೇಕಾಗಿದ್ದೇನಿಲ್ಲ. ಯಾಕೆ ಅಂತೇಳಿದರೆ ಈಗಾಗಲೇ ನಮ್ಮ ಕಣ್ಮುಂದೆ ಇರುವಂಥ ಅನಾಹುತಗಳನ್ನು ನಾವು ನೋಡಿದ್ದೀವಿ. ಪ ಈ ಥರ ರಸ್ತೆಯ ಅಗಲೀಕರಣಗಳಿಂದ ಆ ಗುಡ್ಡಗಳ ಜರಿದು ಹಳ್ಳಿಗಳು ನಾಶ ಆಗಿದ್ದು, ಜನ ನಾಶ ಆಗಿದ್ದು ನಾವು ನೋಡಿದ್ದೀವಿ. ಸೊ ಇದನ್ನು ನಾವು ಯಾರಲ್ಲಿ ಪ್ರಶ್ನೆ ಮಾಡೋದು? ಅಧಿಕಾರಿಗಳನ್ನು, ರಾಜಕಾರಣಿಗೆ ಪ್ರಶ್ನೆ ಮಾಡಿದರೆ ಯಾರು ಸರಿಯಾಗಿ ಉತ್ತರವನ್ನು ಕೊಡ್ತಾ ಇಲ್ಲ. ಅದೇ ನೀವು ಸಣ್ಣ ಸಣ್ಣ ರೈತರು ಸ್ವಲ್ಪ ಒತ್ತುವರಿ ಮಾಡ್ಕೊಂಡ್ರೆ ಬೇಲಿ ಕಿತ್ತಾಕೋದು ಇನ್ನೊಂದು ಮಾಡ್ತಾರೆ. ಜನಪ್ರತಿನಿಧಿ ಅದನ್ಯಾರೂ ಪ್ರಶ್ನೆ ಮಾಡಲ್ಲ. ಈ ಥರ ದೇಶದ ಸಂಪತ್ತು ಈ ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಲೂಟಿ ಆಗ್ತಾ ಇದೆ. ಅದರ ಬಗ್ಗೆ ನಾವೇನಾದ್ರು ಪ್ರಶ್ನೆ ಮಾಡಿದರೆ ಎಲ್ಲರ ದೃಷ್ಟಿಯಲ್ಲೂ ನಾವು ತಪ್ಪಾಗಿ ಕಾಣಿಸ್ತಾ ಇದ್ದೀವಿ. ಸೊ ಇದನ್ನು ನಮ್ಮ ಈ ಭಾಗದ ಜನ, ಜನಪ್ರತಿನಿಧಿಗಳು ಇದರ ಬಗ್ಗೆ ಗಮನ ಹರಿಸಲಿಲ್ಲ ಅಂತೇಳಿದರೆ ಖಂಡಿತ ಮುಂದೊಂದಿನ ಶಿರೂರು, ಮಡಿಕೇರಿಯಲ್ಲಾದಂಥ ಅನಾಹುತಗಳನ್ನು ಈ ಭಾಗದ ಗ್ರಾಮದ ಜನ ಮತ್ತು ಜನಪ್ರತಿನಿಧಿಗಳು ಎದುರಿಸಬೇಕಾಗುತ್ತೆ ಅಂತೇಳಿ ನಾನು ಹೇಳ್ತೇನೆ. ಈ ಥರದ ಪರಿಸರ ಹಾನಿ ಆಗ್ತಾಯಿದೆ. ಅದನ್ನು ಯಾವುದೇ ಜನಪ್ರತಿನಿಧಿಗಳಾಗಲಿ ಮೇಲಾಧಿಕಾರಿಗಳಾಗಲಿ ಅದನ್ನು ಯಾವುದು ಪ್ರಶ್ನೆಯನ್ನು ಮಾಡ್ತಾಯಿಲ್ಲ. ಅದೇ ಸಣ್ಣ ಪುಟ್ಟ ರೈತರು ಏನಾದ್ರು ಜಮೀನನ್ನು ಒತ್ತುವರಿ ಮಾಡಿಕೊಂಡ್ರೆ ಅದ್ರ ಬಗ್ಗೆ ಪ್ರಶ್ನೆ ಮಾಡ್ತಾರೆ, ಅದನ್ನು ಕಿತ್ತಾಕ್ತಾರೆ, ಅವ್ರಿಗೆ ಹಿಂಸೆ ಮಾಡ್ತಾರೆ, ಕೋರ್ಟ್ ಹಾಕ್ತಾರೆ, ಕೇಸ್ ಹಾಕ್ತಾರೆ. ಸಾಕಷ್ಟು ಅವರಿಗೆ ಮಾನಸಿಕ ಕಿರುಕುಳ ಕೊಡುವಂಥ ಎಲ್ಲ ಪ್ರಯತ್ನಗಳು ಮಾಡ್ತಾರೆ. ಆದರೆ ಜನಪ್ರತಿನಿಧಿಗಳು ದಿನ ನೋಡ್ತಾ ಇರ್ತಾರೆ ಈ ಥರ ಅನಾಹುತಗಳನ್ನು ಆಗೋದನ್ನು. ಇದನ್ನು ತಡೆಗಟ್ಟುವ ವಿಚಾರದಲ್ಲಿ ಅಥವಾ ಇದನ್ನೇನಾದ್ರು ವ್ಯತ್ ಸರಿ ಮಾಡುವ ವಿಚಾರದಲ್ಲಿ ಆ ಪ್ರಯತ್ನ ಮಾಡದೇ ಇರೋದು ನಮಗೆಲ್ಲರಿಗೂ ಬೇಸರವನ್ನು ಉಂಟು ಮಾಡಿದೆ. ಸೊ ಈ ನಿಟ್ಟಿನಲ್ಲಿ ಜನಪ್ರತಿನಿಧಿಗಳಿರ್ಬೋದು, ಮೇಲಾಧಿಕಾರಿಗಳಿರ್ಬೋದು, ಪರಿಸರ ಇಲಾಖೆಗೆ ಸಂಬಂಧಪಟ್ಟಂಥ ಅಧಿಕಾರಿಗಳಿರ್ಬೋದು, ಇವರೆಲ್ಲ ಇದನ್ನು ಸ್ವಲ್ಪ ಗಮನಿಸಿ ಈ ಭಾಗದಲ್ಲಿ ಆಗ್ತಾ ಇರುವ ಅನಾಹುತವನ್ನು ತಪ್ಪಿಸಬೇಕು ಅನ್ನೋದು ನನ್ನ ಅಭಿಲಾಷೆ. ಈಗ ಇಲ್ಲಿ ಗಮನಿಸ್ತಿದ್ದ ಹಾಗೆ ಹಿಂದ್ಗಡೆ ಗುಡ್ಡ ಕೊರೆಯುವಂಥ ಕೆಲಸ ಆಗ್ತಿದೆ ರಸ್ತೆಯ ಅಗಲೀಕರಣಕ್ಕೋಸ್ಕರ. ಸಹಜವಾಗಿ ನಾವು ಈ ರಾಜ್ಯದಲ್ಲಿ ನೋಡಿದ್ದೀವಿ, ಮಡಿಕೇರಿ ಇರ್ಬೋದು, ಶಿರೂರು ಇರ್ಬೋದು, ರಸ್ತೆಯ ಅಗಲೀಕರಣದಿಂದ ಈ ಥರ ಗುಡ್ಡಗಳನ್ನು ಐವತ್ತೈದು ಅಡಿ ಅರವತ್ತಡಿ ಎತ್ತರ ಸ್ಟೀಪಾಗಿ ಕಟ್ ಮಾಡಿದ್ರಿಂದ ಆ ಗುಡ್ಡ ಕುಸಿತ ಆಗಿ ಸಾಕಷ್ಟು ಸಾವು ನೋವು ಆಗಿದ್ದನ್ನು ನಾವು ನೋಡಿದ್ದೀವಿ. ಸೊ ಈ malnad ಭಾಗದ ಒಂದು ಪರಿಸರದವನ್ನು ಗಮನಿಸಿದ್ರೆ ಇಲ್ಲಿರುವ ಸಾಯಿಲ್ ತುಂಬ ಲೂಸ್ ಆಗಿರೋದ್ರಿಂದ ಮಳೆಗಾಲದಲ್ಲಿ ಇನ್ನೂರು ಮಿಲಿಮೀಟರಷ್ಟು ಮಳೆ ಬರೋದ್ರಿಂದ, ಇನ್ನೂರು ಇಂಚಷ್ಟು ಮಳೆ ಬರೋದ್ರಿಂದ ಸಾಕಷ್ಟು ಪರಿಸರ ನೀರಿನಲ್ಲಿ ಕೊರೆದೋಗೋದನ್ನು ನಾವು ನೋಡ್ತಾ ಇದ್ದೀವಿ. ಈ ಥರ ಅಗಲೀಕರಣದ ಹೆಸರಿನಲ್ಲಿ ಈ ಥರ ಕಾಡುಗಳನ್ನು ಕಟ್ ಮಾಡ್ತಾ ಹೋದರೆ ಹಿಂದ್ಗಡೆ ಕೆಳಭಾಗದಲ್ಲಿರುವಂಥ ಜಮೀನು ಇರ್ಬೋದು, ಹಳ್ಳ ಕೊಳ್ಳಗಳು ಸಾಕಷ್ಟು ಮಣ್ಣು ಸಿಲ್ಟ್ ಆಗಿಬಿಟ್ಟು ಸಣ್ಣ ಸಣ್ಣ ಹಳ್ಳಗಳೆಲ್ಲ ಮುಚ್ಚಿ ಹೋಗ್ತಾ ಇದ್ದಾವೆ. ನದಿಗಳಲ್ಲಿ ಸಾಕಷ್ಟು ಹೂಳುಗಳೆಲ್ಲ ತುಂಬಿ ಹೋಗ್ತಾ ಇದ್ದಾವೆ. ಒಟ್ಟಲ್ಲಿ ಪರಿಸರ ಹಾನಿಯಾಗೋದನ್ನು ನಾವು ನೋಡ್ತಾ ಇದ್ದೀವಿ. ಈ ಕೆಲವೊಂದು ವಿಚಾರಗಳನ್ನು ಗುಡ್ಡ ಕೊರೆಯೋದ್ರ ಬಗ್ಗೆ ಅಥವಾ ಈ ಥರ ಕಡಿಯೋದ್ರ ಬಗ್ಗೆ ಮೇಲಾಧಿಕಾರಿಗಳನ್ನು ಕೇಳಿದರೆ ಅವರು ಸಮಜಾಯಿಸಿಯಾದಂಥ ಉತ್ತರವನ್ನು ಅವ್ರು ಕೊಡ್ತಾ ಇಲ್ಲ.
ಸಾಕಷ್ಟು ಮಣ್ಣನ್ನು ಈಗಾಗಲೇ ಅಲ್ಲಿ ಇಲ್ಲಿ ತೆಗೆದು ಎಲ್ಲ ಪರಿಸರವನ್ನು ಹಾಳು ಮಾಡಿದ್ದಾರೆ. ಅಗಲೀಕರಣ ಆಗಬೇಕು, ಆದರೆ ಈಗಿರುವ ಜಾಗದಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಮಾಡ್ಕೊಂಡು ಅಗಲೀಕರಣ ಮಾಡಿದರೆ ನಮಗೂ ಸೂಕ್ತ, ಪರಿಸರವು ಉಳಿಯುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.